ಓಂ ಶಾಂತಿ. ಇತ್ತೀಚಿನ ದಿನಗಳಲ್ಲಿ ಸ್ಟ್ರೆಸ್, ಡಿಪ್ರೆಷನ್ ಇದೆಲ್ಲವೂ ಸಹ ಕಾಮನ್ ಅನ್ನೋ ರೀತಿಯಲ್ಲಿ ಆಗಿಬಿಟ್ಟಿದೆ. ಇದ್ಯಾವುದೂ ಸಹ ಕಾಮನ್ ಅಲ್ಲ, ಆದರೆ ಇದನ್ನು ನಾರ್ಮಲ್, ಕಾಮನ್ ಅಂತ ಹೇಳ್ತಾ ಇದ್ದೀವಿ. ಈಗ ಚಿಕ್ಕ ಮಗುನೂ ಸಹ ಅದು ಸಹ ಈ ವರ್ಡ್ಸ್ಗಳನ್ನ ಯೂಸ್ ಮಾಡ್ತಾ ಇದ್ದಾರೆ. I am in stress, ನಾನು ಡಿಪ್ರೆಷನಲ್ಲಿದ್ದೀನಿ, ಈ ರೀತಿಯಲ್ಲಿ ಮಕ್ಕಳು ಸಹ ಹೇಳ್ತಾ ಇರೋದನ್ನು ಇತ್ತೀಚೆಗೆ ನಾವು ಕೇಳ್ಪಟ್ಟಿದ್ದೀವಿ. ಆ ಮಗು ಸಹ ಆಟ ಆಡುವಂತಹ ಏಜ್, ಆ ವಯಸ್ಸಿನಲ್ಲಿ ಈ ವರ್ಡ್ಸ್ಗಳನ್ನ ಯೂಸ್ ಮಾಡ್ತಿದೆ ಅಂತಂದರೆ ನಮ್ಮ ಸುತ್ತಮುತ್ತಲೂ ಇರುವಂತಹ ವಾತಾವರಣ ಹೇಗಿದೆ, ಹಾಗೆ ಅವರ ಪೇರೆಂಟ್ಸ್ಗಳು ಅವರೆಷ್ಟು ಸ್ಟ್ರೆಸ್ಸಲ್ಲಿರ್ತಾರೆ, ಇದೆಲ್ಲ ಸಹ ಒಬ್ರಿಗೆ ಒಬ್ರಿಗೆ ತಲುಪಿ ಈ ವೈಬ್ರೇಷನ್ಸ್ಗಳು ತಲುಪಿ ಪ್ರತಿಯೊಬ್ಬರು ಆ ವರ್ಡ್ಸ್ಗಳನ್ನ ನಾರ್ಮಲಾಗಿ ಕಾಮನ್ ಆಗಿ ಉಪಯೋಗಿಸ್ತಾ ಇದ್ದಾರೆ. ಸೊ ಈ ರೀತಿಯಲ್ಲಿ ಇರೋ ಅವ್ರಿಗೆ ಜ್ಞಾನಕ್ಕೆ ಬನ್ನಿ ಅಂತಂದರೆ ನಮಗೆ ಟೈಮ್ ಇಲ್ಲ ಅಂತ ಹೇಳ್ತಾರೆ. ಮೆಡಿಟೇಷನ್ ಮಾಡಿ ಮನೇಲಿ ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ಅಂತಂದರೆ ಇಲ್ಲ ನಮಗೆ ಕುತ್ಕೊಳಕ್ಕಾಗಲ್ಲ ಅಂತ ಹೇಳ್ತಾರೆ. ಸೊ ಅಂಥವ್ರಿಗೆ Positive affirmations ಅಂತಂದರೆ ಸೆಲ್ಫ್ ರೆಸ್ಪೆಕ್ಟ್, ಸ್ವಮಾನ ಅಂತ ಹೇಳ್ತೀವಿ. ಈ ಸ್ವಮಾನಗಳನ್ನ ನಾವು ಅಭ್ಯಾಸ ಮಾಡೋದ್ರಿಂದ ಡೈಲಿ ಅಟ್ಲೀಸ್ಟ್ ಒಂದು ಟೆನ್ ಸ್ವಮಾನಗಳನ್ನ ನಾವು ಅಭ್ಯಾಸ ಮಾಡ್ಕೊಳೋದ್ರಿಂದ ಬೆಳಗ್ಗೆ ಮತ್ತು ರಾತ್ರಿ ಮಲಗುವ ಮುನ್ನ, ಬೆಳಗ್ಗೆ ಎದ್ದ ತಕ್ಷಣವೇ ಈ ಸ್ವಮಾನಗಳನ್ನ ಒಂದು ಫೈವ್ ಮಿನಿಟ್ಸ್ ಹೇಳ್ಕೊತ ಹೇಳ್ಕೊತ ನಾವು ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದರೂ ಸಹ ಹೇಳ್ಕೊತ ಹೇಳ್ಕೊತ ಮತ್ತು ದಿನದಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಈ ಸ್ವಮಾನಗಳನ್ನ ನಾವು ರಿಪೀಟ್ ಮಾಡ್ತಾ ಇದ್ದಾಗ ನಮ್ಮ ಈ ಸ್ವಮಾನದಲ್ಲಿ ಇರುವಂಥ ಎನರ್ಜಿ ಇಡೀ ಬ್ರಹ್ಮಾಂಡಕ್ಕೆ ಹರಡಿ ಆ ಒಂದು ಪಾಸಿಟಿವ್ ವೈಬ್ಸ್ ಅಂದರೆ ಪಾಸಿಟಿವ್ ಪ್ರಕಂಪನಗಳು ಏನಿದೆಯೋ ಅದು ನಮಗೆ ತಲುಪಿ ನಮ್ಮ ಸುತ್ತಮುತ್ತಲೂ ಸಹ ಅದೇ ವೈಬ್ರೇಷನ್ಸ್ ಹರಡ್ತಾ ಇರುತ್ತೆ. ಆವಾಗ ನಾವು ಸಹ ಪ್ರತಿಯೊಂದು ಕಾರ್ಯದಲ್ಲಿ ಅಲ್ಲಿ ಅಥವಾ ನಮ್ಮ ಜೀವನದಲ್ಲಿ ಶಾಂತಿಯುತವಾಗಿ, ಸುಗಮವಾಗಿ, ಯಾವುದೇ ರೀತಿಯಾದ ಸ್ಟ್ರೆಸ್ ಇಲ್ಲದೇ ನಾವು ಪ್ರತಿಯೊಂದು ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಹತ್ತು ಸ್ವಮಾನಗಳನ್ನು ನಾವು ಅಭ್ಯಾಸ ಮಾಡೋಣ. ಡೈಲಿ ಒಂದು ತಿಂಗಳು ಇದನ್ನು ಅಭ್ಯಾಸ ಮಾಡೋದ್ರಿಂದ ನಮ್ಮಲ್ಲಿ ಅನೇಕ ಚೇಂಜಸ್, ಪರಿವರ್ತನೆ ಆಗ್ತಾ ಹೋಗುತ್ತೆ. ನಮ್ಮ ಟ್ರಾನ್ಸ್ಫಾರ್ಮೇಷನ್ಸ್, ನಮ್ಮ ಜೀವನದಲ್ಲಿ ಟ್ರಾನ್ಸ್ಫಾರ್ಮೇಷನ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಿಯರ್ಲಿ ಹತ್ತು ಸ್ವಮಾನಗಳನ್ನ ನಾವು ಪ್ರಾಕ್ಟೀಸ್ ಮಾಡೋಣ. ನಾನು ಭಾಗ್ಯಶಾಲಿ ಆತ್ಮ ಆಗಿದ್ದೇನೆ. ಪರಮಾತ್ಮನ ವಿಶೇಷ ರಚನೆ ನಾನಾಗಿದ್ದೇನೆ. ಎರಡನೇದು, ನನ್ನ ಜೀವನ ಸದಾ ಸುಖಮಯವಾಗಿದೆ. ಶಾಂತಿ ಮತ್ತು ಧನದಿಂದ ನಾನು ಭರ್ಪೂರ್ ಆಗಿದ್ದೇನೆ. ಮೂರನೆಯ ಸ್ವಮಾನ, ನಾನು ಭಗವಂತನ ಮೂಲಕ ಆರಿಸಿಕೊಂಡಿರುವಂತಹ ಶ್ರೇಷ್ಠ ಆತ್ಮ ನಾನಾಗಿದ್ದೇನೆ. ನಾನು ನಾಲ್ಕನೆಯ ಸ್ವಮಾನ, ನಾನು ತುಂಬ ಖುಷಿಯಾಗಿದ್ದೇನೆ. ನನ್ನ ಜೊತೆ ಯಾರೆಲ್ಲ ಇದ್ದಾರೋ ಅವರೂ ಸಹ ತುಂಬ ಖುಷಿ ಖುಷಿಯಾಗಿ ಇದ್ದಾರೆ ಸದಾ. ನನ್ನ ಮನಸ್ಸು ಸದಾ ಶಾಂತವಾಗಿದೆ. ಐದನೆಯ ಸ್ವಮಾನ, ನನ್ನ ಎಲ್ಲ ಸರ್ವ ಸಂಬಂಧಗಳು ಒಬ್ಬ ಪರಮಪಿತ ಪರಮಾತ್ಮನ ಜೊತೆ ದಿನ ಪ್ರತಿದಿನ ಹೆಚ್ಚುತ್ತಾ ಹೋಗುತ್ತಿದೆ. ಆರನೆಯ ಸ್ವಮಾನ, ಪರಮಾತ್ಮನಿಗೆ ನನ್ನ ಮೇಲೆ ವಿಶೇಷವಾದ ಕಾಳಜಿ, ಕೃಪೆ ಇದೆ. ಏಳನೆಯ ಸ್ವಮಾನ, ಪರಮಾತ್ಮ ನನ್ನ ಎಲ್ಲ ಶುಭ ಇಚ್ಛೆಗಳನ್ನು ಪೂರ್ಣಗೊಳಿಸುತ್ತಿದ್ದಾರೆ. ಎಂಟನೆಯ ಸ್ವಮಾನ, ಪರಮಾತ್ಮನ ಆಶೀರ್ವಾದ, ಶಕ್ತಿ ಅಥವಾ ವರದಾನ ಎಲ್ಲವೂ ಸಹ ನನ್ನ ಆತ್ಮನಲ್ಲಿ ಸುರಕ್ಷಾ ಕವಚವಾಗಿದೆ. ಒಂಬತ್ತನೆಯ ಸ್ವಮಾನ, ನಾನು ಮತ್ತು ನನ್ನ ಪರಿವಾರ ಪರಮಾತ್ಮನ ಛತ್ರ ಛಾಯೆಯಲ್ಲಿ ಇದ್ದೇವೆ. ಪರಮಾತ್ಮ ನಮ್ಮನ್ನು ಸದಾ ಆರೋಗ್ಯವಾಗಿ, ಭಾಗ್ಯಶಾಲಿಯನ್ನಾಗಿ ಮಾಡಿದ್ದಾರೆ.
ಹತ್ತನೆಯ ಸ್ವಮಾನ, ನಾನು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮನಾಗಿದ್ದೇನೆ. ಸಫಲತೆ ನನ್ನ ಜನ್ಮಸಿದ್ಧ ಅಧಿಕಾರವಾಗಿದೆ. ಈ ಹತ್ತು ಪಾಸಿಟಿವ್ ಅಫರ್ಮೇಷನ್ ಅನ್ಬೋದು ಅಥವಾ ಹತ್ತು ಶಕ್ತಿಶಾಲಿ ಸ್ವಮಾನಗಳು. ಈ ಸ್ವಮಾನಗಳನ್ನು ನಾವು ಹೆಚ್ಚು ಹೆಚ್ಚು ರಿಪೀಟ್ ಮಾಡೋದ್ರಿಂದ ದಿನದಲ್ಲಿ ಮತ್ತು ರಾತ್ರಿ ಮಲಗುವ ಮುನ್ನ, ಬೆಳಗ್ಗೆ ಎದ್ದ ತಕ್ಷಣ ಈ ಸ್ವಮಾನಗಳನ್ನು ನಾವು ಹೆಚ್ಚು ಹೆಚ್ಚು ಹೇಳುತ್ತಾ ಇರಬೇಕು. ಆವಾಗ ನಮ್ಮ ಜೀವನದಲ್ಲಿ ತುಂಬ ಬದಲಾವಣೆಗಳು ಆಗುತ್ತದೆ. ಸಂಕಲ್ಪವೇ ಶಕ್ತಿಯಾಗಿದೆ. ಸಂಕಲ್ಪದಿಂದ ಸೃಷ್ಟಿಯನ್ನು ನಾವು ರಚನೆ ಮಾಡಬಹುದಾಗಿದೆ. ಓಂ ಶಾಂತಿ.